ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹೋರಾಟದ ವಿಷಯವಾಗಿ ಒಂದು ಸ್ವಲ್ಪ ಗೊಂದಲ ಉಂಟಾಗಿರುವಂಥದ್ದು ನನಗೆ ಗೊತ್ತಾಯಿತು ಅಂಡ್ ತುಂಬಾ ಜನ ಕಮೆಂಟ್ ಕೂಡ ಮಾಡಿದ್ರಿ. ಅದೇನು ಅಂತಂದ್ರೆ, ಈಗ ಧಾರವಾಡದಲ್ಲಿ ಹೋರಾಟ ನಿಗದಿಯಾಗಿರುವಂಥದ್ದು. ಮೊದಲು ಉದ್ಯೋಗಾಕಾಂಕ್ಷಿಗಳ ಸಮಿತಿಯ ಕಡೆಯಿಂದ ಒಂದು 8ನೇ ತಾರೀಕು ಹೋರಾಟವನ್ನ, 10ನೇ ತಾರೀಕು ಹೋರಾಟವನ್ನ ಮಾಡಬೇಕು ಅಂತ ನಿರ್ಧಾರ ಮಾಡ್ಕೊಂಡಿದ್ದಾರೆ. ಸೊ 10ನೇ ತಾರೀಕು ಉದ್ಯೋಗಾಕಾಂಕ್ಷಿಗಳ ಸಮಿತಿಯ ಕಡೆಯಿಂದ ಹೋರಾಟ, ಇನ್ನೊಂದು 8ನೇ ತಾರೀಕು ಕೂಡ ಈಗ ಅಕ್ಷರ ಸಂಘಟನೆಯಿಂದ ಹೋರಾಟ, ಎರಡೂ ಕೂಡ ಅಟ್ the time ಇರುವಂಥದ್ದು. ಸೊ ತುಂಬಾ ಜನ ಇದ್ರ ಬಗ್ಗೆ ಕೇಳ್ತಾ ಇದ್ರಿ, ಯಾವುದು ಹೋರಾಟ ಗೊಂದಲ ಆಗ್ತಾ ಇದೆ ತುಂಬಾ ನಮ್ಗೆ ಸರಿಯಾಗಿ ಅಂತ. ಎರಡೂ ಕೂಡ ಒಂದು 8 ಒಂದು 10ನೇ ತಾರೀಕು ಇರುವಂಥದ್ದು. ಅಂಡ್ ತುಂಬಾ ಜನ ಕೇಳಿದ್ರಿ ಯಾಕೆ ಎರಡೆರಡು ದಿನ ಹೋರಾಟ, ಅದ್ರ ಬದಲು ಒಂದೇ ದಿನ ಹೋರಾಟ ಮಾಡ್ಬೋದಲ್ಲ ಎಲ್ಲರೂ ಸೇರಿ ಅಂತ. ಅದನ್ನ ನಾವು ಹೇಳೋದಕ್ಕೆ ಬರಲ್ಲ. ಈಗ ನೀವು ಬೆಂಬಲ ಕೊಡುವಂಥವ್ರು ಧಾರವಾಡದಲ್ಲಿರುವಂಥ ಆಸ್ಪಿರೆಂಟ್ಸ್, ಸೊ ಅಲ್ಲಿ ಹೋರಾಟದ ಆಯೋಜಕರು ಎಲ್ಲರೂ ಮುಂದಾಳತ್ವ ವಹಿಸೋರು ಎಲ್ಲರೂ ಇರ್ತಾರೆ. ಸೊ ಅವರಿಗೆ ನೀವು ಈ ಬಗ್ಗೆ ಮನವಿಯನ್ನ ಮಾಡ್ಕೊಳ್ಳಿ. ಎರಡು ಹೋರಾಟವನ್ನ ಮಾಡೋ ಬದಲು ಒಂದು ಹೋರಾಟ ದೊಡ್ಡದಾಗಿ ಮಾಡೋಣ ಅಂತ ಅದನ್ನ ಕೇಳಿ ನೋಡೋಣ. ಅದು ಹೋರಾಟದ ಆಯೋಜಕರು ಮತ್ತು ಅವರ ಏನೇನು ಪ್ಲಾನಿಂಗ್ಸ್ ಇದೆ ಅಂಡ್ ಪರ್ಮಿಷನ್ ಸಿಗೋದು ಅದ್ರ ಬಗ್ಗೆ ಮಾಹಿತಿ ಇರೋದ್ರಿಂದ ಸೊ ಅವ್ರು ಅದನ್ನ ಡಿಸೈಡ್ ಮಾಡ್ತಾರೆ. ಅಂಡ್ ಇನ್ನೊಂದು Ola Meesalaati ಮತ್ತು ಈ ನೇಮಕಾತಿಗಳನ್ನ ಯಾವ ಆಧಾರದ ಮೇಲೆ ಮಾಡ್ಬೇಕೀಗ ಕೋರ್ಟಲ್ಲಿ 56 ಕೇಸ್ ಇದೆ, ಹಾಗಾಗಿ 50% ಮೇಲೆ ರೆಕ್ರೂಟ್ಮೆಂಟ್ಗಳನ್ನ ಸ್ಟಾರ್ಟ್ ಮಾಡ್ಬೇಕಾ ಏನು ಅನ್ನೋದ್ರ ಬಗ್ಗೆ ಸ್ವಲ್ಪ ವಿಚಾರ ಇದೆ. ನಿನ್ನೆ ಈ ಬಗ್ಗೆ ಸಿಎಂ ನೇತೃತ್ವದಲ್ಲಿ ಒಂದು ಸಚಿವ ಸಂಪುಟ ಸಭೆಯಲ್ಲಿ ತುಂಬಾ ಜನ ಸಚಿವರು ಈ ಪ್ರಶ್ನೆಯನ್ನು ಕೇಳಿದ್ದಾರೆ ಸಿಎಂ ಅವ್ರಿಗೆ. ಸರ್, ಈಗ ತುಂಬಾ ಗೊಂದಲ ಆಗ್ತಾ ಇದೆ ಅಂಡ್ ಸರ್ಕಾರದ ವಿರುದ್ಧ ಬಹಳಷ್ಟು ಪ್ರತಿಭಟನೆಗಳಾಗ್ತಾ ಇದೆ, ಎಲ್ಲ ಆಗ್ತಾ ಇದೆ. ಹೀಗಾಗಿ ಏನು ಮಾಡೋದು ಈ ವಿಷಯದ ಬಗ್ಗೆ, ನಾವು ಹಳೆ ಮೀಸಲಾತಿ ಪ್ರಕಾರನೇ ರಿಕ್ರೂಟ್ಮೆಂಟ್ ಮಾಡೋಣವಾ ಅಥವಾ ಈಗ 56 ಅನ್ನ ಮಾನ್ಯ ಮಾಡೋದಕ್ಕೆ ತುಂಬಾ ಸಮಯ ಬೇಕು ಅಂಡ್ ಕೋರ್ಟಲ್ಲಿ ಕೇಸ್ ಕೂಡ ಇದೆ, ನೀವು Ola Meesalaati ಕೂಡ ಈ ರೀತಿ ಇದೆ ಅಂತೇಳಿ ಚರ್ಚೆ ನಡೆದಿದೆ. ಹಾಗಾಗಿ ಸಿಎಂ ಅವರು ನಾಳೆ ಒಂದು ವಿಶೇಷ ಸಭೆಯನ್ನ ಈ ಒಂದು Ola Meesalaati ಮತ್ತು ನೇಮಕಾತಿಗಳ ಕುರಿತಾಗಿ ಕರೆದಿರುವಂತ ಮಾಹಿತಿ ಇದೆ. ನಾಳೆ ಈ ಬಗ್ಗೆ ಚರ್ಚೆಯನ್ನು ಕೂಡ ಮಾಡಲಾಗುತ್ತೆ. ಎಸ್ಪೆಷಲಿ ಇಲ್ಲಿ ರೆಕ್ರೂಟ್ಮೆಂಟ್ ಯಾವ ಆಧಾರದ ಮೇಲೆ ರೆಕ್ರೂಟ್ಮೆಂಟ್ಗಳನ್ನ ಮಾಡಬೇಕು ಅಂಡ್ ಈ Ola Meesalaati ವಿಚಾರವನ್ನ ಏನ್ ಮಾಡೋದು ಅನ್ನೋದು ಬಿಫೋರ್ ಆಗಿ ಒಂದು ಚರ್ಚೆ ಮಾಡಿ I think ಇದನ್ನ ಕ್ಯಾಬಿನೆಟ್ ಅಲ್ಲಿ ಈ ವಿಷಯವನ್ನ ಹೆಚ್ಚು ಚರ್ಚೆ ಮಾಡುವಂತ ಸಾಧ್ಯತೆ ಇದೆ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಇನ್ನೊಂದು ಹೇಳ್ತೀನಿ, ನಿಮ್ಮ ನಿಮ್ಮ ಸ್ಥಳೀಯ MLAಗಳ ಹತ್ರ, MLCಗಳ ಹತ್ರ ಈ ವಿಷಯದ ಬಗ್ಗೆ ಹೆಚ್ಚು ಮನವರಿಕೆ ಮಾಡಿಕೊಡಿ. ಸರಿ, ಈ ತರ ಇದೆ, 56% ಮೀಸಲಾತಿ ಒಂದು ಕೇಸ್ ಇದೆ ಅಂಡ್ ಇವನ್ ಒಳ ಮೀಸಲಾತಿದು ಕೂಡ ಈ ರೀತಿ ಕೋರ್ಟಲ್ಲಿ ಕೇಸ್ ಹಾಕಿದ್ದಾರೆ. ಹಾಗಾಗಿ ಈಗ ನೇಮಕಾತಿಗಳಿಗೆ ತಡೆ ಬಿದ್ದಿದೆ. ಕಳೆದ ಇಷ್ಟು ವರ್ಷಗಳಿಂದ ನಾವು ಓದ್ತಾ ಇದ್ವಿ, ವಯೋಮಿತಿ ಕೂಡ ಮುಗಿಯೋ ಹಂತದಲ್ಲಿದೆ. ಹಾಗಾಗಿ ನೇಮಕಾತಿಗಳ ಕುರಿತಾಗಿ ನೀವು ಕೂಡ ಧ್ವನಿ ಎತ್ತಿ ಅಂತೇಳಿ ನಿಮ್ಮ ನಿಮ್ಮ ಶಾಸಕರಿಗೆ ಮನವಿಯನ್ನು ಮಾಡಿಕೊಡಿ. ಅವರು ಹೆಚ್ಚೆಚ್ಚು ಈ ವಿಷಯದ ಬಗ್ಗೆ ಚರ್ಚೆ ಮಾಡಿದಷ್ಟು ಸರ್ಕಾರದ ಮೇಲೆ ಒತ್ತಡ ಬೀಳುತ್ತೆ. ಅಂಡ್ ಈಗಾಗಲೇ ಆಗಿರೋ ಹೋರಾಟಗಳಿಂದ ಸರ್ಕಾರಕ್ಕೆ ಬಹಳಷ್ಟು ಒತ್ತಡ ಇದೆ, ಪ್ರೆಷರ್ ಇದೆ. ಬಟ್ ಈಗ ಏನಿದೆಯಲ್ಲ, ಈಗ ನೆಕ್ಸ್ಟ್ ಇದರ ಜೊತೆ ಇನ್ನೊಂದು ಬೆಳಗಾವಿಯಲ್ಲೂ ಕೂಡ ಹೋರಾಟ ಮಾಡುವಂತ ನಿರ್ಧಾರ ಇವತ್ತು ಆಲ್ರೆಡಿ ಅದರ ಬಗ್ಗೆ ಪೊಲೀಸ್ ಅಧಿಕಾರಿಗಳು ಕೂಡ ಮಾಹಿತಿ ಕೊಟ್ಟಿದ್ದಾರೆ, ಮನವಿ ಬಂದಿರುವಂತದ್ದು. ಒಟ್ಟಾರೆಯಾಗಿ ಇಷ್ಟೆಲ್ಲ ಬೆಳವಣಿಗೆಗಳು ನಡೀತಾ ಇದೆ.
ಯಾವುದಕ್ಕೂ ನೀವು ಕೂಡ ಕೂಡಲೇ ನಿಮ್ಮ ನಿಮ್ಮ ಸ್ಥಳೀಯ ಶಾಸಕರುಗಳಿಗೆ ಈ ಬಗ್ಗೆ ಮನವಿ ಮಾಡಿಕೊಳ್ಳಿ, ಅಥವಾ ನಿಮ್ಮ ಪೋಷಕರ ಮೂಲಕ ಕೂಡ ಮನವಿಯನ್ನ ಮಾಡಿಸಿ. ಯಾಕಂದ್ರೆ ಓಟ್ ಹಾಕಿರ್ತಾರೆ, ಅವ್ರಿಗೂ ಒಂದು ಅಧಿಕಾರ ಇರುತ್ತೆ ಕೇಳುವಂಥದ್ದು. ತುಂಬಾ ಕೆಲವರಿಗೆ ತುಂಬಾ ಆತ್ಮೀಯರಾಗಿರ್ತಾರೆ, ಅಂಥವ್ರ ಕಡೆಯಿಂದ ದಯವಿಟ್ಟು ಈ ರೀತಿ ವಿಷಯ ಇದೆ ಸರ್, ಇದನ್ನ ಚರ್ಚೆ ಮಾಡಿ ಅಂತ ಹೇಳಿ ಹೇಳಿ ಎಲ್ಲ ಆರ್ಡರ್ ಮಾಡಿ. ಕಾರಣ ಅದು ನಿಮ್ಮ ಹಕ್ಕು, ನಿಮ್ಮ ಒಂದು ಕ್ಷೇತ್ರದ ಸಮಸ್ಯೆಯನ್ನು ಬಗೆಹರಿಸಬೇಕಾಗಿರುವಂಥವ್ರು ಅಲ್ಲಿನ ಶಾಸಕರು. ಹಾಗಾಗಿ ಹೆಚ್ಚು ಈ ವಿಷಯದ ಬಗ್ಗೆ ಚರ್ಚೆ ಮಾಡಿ. ಅಂಡ್ ಯಾವ್ಯಾವ ಇಲಾಖೆ, ಎಸ್ಪೆಷಲಿ ನೀವು ಯಾವ ಇಲಾಖೆಯ ಹುದ್ದೆಗಳಿಗೆ ಪ್ರಿಪ್ರೇಷನ್ ಮಾಡ್ತಾ ಇದ್ರೆ, ಶಿಕ್ಷಕರ ಹುದ್ದೆ, ಪೊಲೀಸ್ ಇಲಾಖೆ, ಕಂದಾಯ ಇಲಾಖೆ, ಆರೋಗ್ಯ ಇಲಾಖೆ, ಅದೆಲ್ಲವೂ ಕೂಡ ಮೆನ್ಷನ್ ಮಾಡಿ ಒಂದು ಪತ್ರಗಳನ್ನು ಕೊಡಿ, ರಿಕ್ವೆಸ್ಟ್ ಲೆಟರ್ಗಳನ್ನ. ಅವರಿಗೆ ಅದು ಕಂಪ್ಲೀಟ್ ಆಗಿ ಮಾಹಿತಿ ಗೊತ್ತಾಗುತ್ತೆ, ಎಲ್ಲೆಲ್ಲಿ ಎಷ್ಟೆಷ್ಟು ವೇಕೆನ್ಸಿ ಇದೆ, ಯಾವ್ದಕ್ಕೆ ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ, ಏನೆಲ್ಲ ಆಯ್ತು ಅನ್ನೋದು ಗೊತ್ತಿರುತ್ತೆ ಆಲ್ಮೋಸ್ಟ್. ನೀವು ಕೂಡ ಹೇಳಿ. ಅಂಡ್ ಹೋರಾಟಕ್ಕೆ ನೀವು ಸನ್ನದ್ಧರಾಗಿರಿ. ಅಂಡ್ ಈ ಬಾರಿ ಹೆಂಗಿರ್ಬೇಕು ಹೋರಾಟ ಅಂತಂದ್ರೆ, ಇದು ಪ್ರತಿಯೊಂದು ಬೇಡಿಕೆಗಳನ್ನ ಕೂಡ ಸರ್ಕಾರ ಸರಿಯಾದ ರೀತಿಯಲ್ಲಿ ವಿಮರ್ಶೆ ಮಾಡಿ ಅವುಗಳನ್ನೆಲ್ಲ ಪೂರೈಸುವ ರೀತಿ ಇರಬೇಕು. ಅಂಡ್ ಎಲ್ಲದಕ್ಕಿಂತ ಪ್ರಮುಖ ಬೇಡಿಕೆ ಅಂತಂದ್ರೆ ವಯೋಮಿತಿ ಸಡಿಲಿಕೆ ಮತ್ತು ನೇಮಕಾತಿಗಳ ಪ್ರಾರಂಭ, ಇದು ಕೂಡ ಆಗ್ಬೇಕು. ಈಗಾಗಲೇ ಶಾಸಕರಿಗೆ, ಸಚಿವರಿಗೆ ತುಂಬಾ ಒತ್ತಡ ಇದೆ. ನಿನ್ನೆ ನಡೆದಂತ ಸಭೆಯಲ್ಲೂ ಕೂಡ ಇದ್ರ ಬಗ್ಗೆ ತುಂಬಾ ಚರ್ಚೆ ಮಾಡಿದಾರಂತೆ. ನಾಳೆ ಕೂಡ ಸಭೆ ಮಾಡಿ ಇದ್ರ ಬಗ್ಗೆ ಡಿಸ್ಕಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಅಧಿಕೃತವಾಗಿ ನಾಳೆ ಸಭೆ ಆದ್ಮೇಲೆ ಗೊತ್ತಾಗುತ್ತೆ. ಅಂಡ್ ಈ ಬಾರಿಯ ಸದನದಲ್ಲೂ ಅಧಿವೇಶನದಲ್ಲೂ ಕೂಡ ಕಂಪ್ಲೀಟ್ ಆಗಿ ಇದರ ಬಗ್ಗೆ ವಿರೋಧ ಪಕ್ಷ ಎನಿಸಿಕೊಂಡಂತವರು ಧ್ವನಿ ಎತ್ತಬೇಕು. ಇಷ್ಟು ದಿನ ಆದರೂ ಕೂಡ ಒಂದೇ ಒಂದು ವಿಚಾರದ ಬಗ್ಗೆ ಕೂಡ ಮಾತಾಡಿಲ್ಲ, ಬರೀ ಟ್ವೀಟ್ ಮಾಡೋದು ಅದೊಂದೇ ಆಗಿದೆ ಹೊರತು ನೇರವಾಗಿ ನೀವು ಸರ್ಕಾರವನ್ನು ಪ್ರಶ್ನೆ ಮಾಡಬೇಕು, ಏನಾಗ್ತಾ ಇದೆ, ಯಾಕೆ ನೀವು ಈ ರೀತಿ ಭರವಸೆಯನ್ನ ಈಡೇರಿಸ್ತಾ ಇಲ್ಲ, ಕೊಟ್ಟ ಮಾತಿನಂತೆ ಯಾಕೆ ನಡ್ಕೊಳ್ತಿಲ್ಲ, ಅಂಡ್ ಯುವ ಜನತೆಯ ನಿರುದ್ಯೋಗ ಸಮಸ್ಯೆಯನ್ನ ಬಗೆಹರಿಸ್ತಿಲ್ಲ ಅಂತೇಳಿ ಪ್ರಶ್ನೆಗಳನ್ನ ಕೇಳಬೇಕು. ಆಗ ಮಾತ್ರ ಅವ್ರು ಸರಿ ಹೋಗ್ತಾರೆ ಹೊರತು ನೀವು ವಿರೋಧ ಪಕ್ಷದಲ್ಲಿ ಇದ್ಕೊಂಡು ಕೂಡ ಸುಮ್ಮನೆ ಕೂತ್ಕೊಂಡ್ರೆ ಇದು ಬಗೆಹರಿಯದ ಸಮಸ್ಯೆ ಅಂತ ಹೇಳ್ತಾ ಧನ್ಯವಾದಗಳು.